ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳ ಪಾದಯಾತ್ರೆಯನ್ನ ಹಮ್ಮಿಕೊಂಡು ನಮ್ಗೆ ಬೇಕಾ ಇನ್ನೊಂದ್ಸತಿ ಬೇಕಂತ ಅವ್ರಿಗೆ ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳಿಂದ ಹಮ್ಮಿಕೊಂಡಂತ ಪಾದಯಾತ್ರೆಯನ್ನ ಮಾಡಿ ನಮಗೆ ಇಂಥ ತಮ್ಮನ್ನೆಲ್ಲ ಭೇಟಿ ಮಾಡಿ ಹಲವು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜನತಾದಳ ಹಾಗೂ ಬಿಜೆಪಿ ನಾಯಕರುಗಳಿಗೆ ಅಭಿನಯ ನಾನು ಬಯಸ್ತಾ ಇದ್ದೇನೆ ನೀವು ಈ ಪಾದಯಾತ್ರೆ ಹಮ್ಮಿಕೊಳ್ಳಿಲ್ಲ ಅಂದಿದ್ರೆ ಜನತಾದವರು ಬಿಜೆಪಿ ಒಳಗಡೆ ಮನುಷ್ಯ ಮಾಡಲಿಲ್ಲ ಅಂದಿದ್ರೆ ಜನತಾದವರು ಬಿಜೆಪಿ ಒಳಗಡೆ ಸೇರ್ಕೊಳ್ಳಿಲ್ಲ ಅಂದಿದ್ರೆ ನಾವು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಇವತ್ತು ನಮ್ಮ ಪರಮೇಶ್ವರ್ ಅವರು ಹೇಳಿದ್ರು ಕುಮಾರಸ್ವಾಮಿ ನಿಮ್ಮ ತಂದೆ ದೇವೇಗೌಡರು ಈ ಜಿಲ್ಲೆಗೆ ಬಂದು ಈ ನಾಡಿಗೆ ಬಂದು ಇದು ನನ್ನ ಕರ್ಮಭೂಮಿ ನನ್ನ ಪುಣ್ಯ ಭೂಮಿ ಅಂತೇಳಿ ಇಡೀ ನಿಮ್ಮ ಕುಟುಂಬ ನಿಮ್ಮ ತಂದೆ ಈ ರಾಜ್ಯದಿಂದ ಈ ಕ್ಷೇತ್ರದಿಂದ ಮುಖ್ಯಮಂತ್ರಿ ಈ ಕ್ಷೇತ್ರದಿಂದ ಪ್ರಧಾನಮಂತ್ರಿ ನಿನ್ನ ಧರ್ಮಪತ್ನಿ ಈ ಈ ಜಿಲ್ಲೆಯಿಂದ ಶಾಸಕರು ನೀನು ಈ ರಾಜ್ಯದಿಂದ ಈ ಭಾಗದಿಂದ ಎಂಪಿ ಇಲ್ಲಿ ಎ ಮುಖ್ಯಮಂತ್ರಿ ಚನ್ನಪಟ್ಟಣ ಮುಖ್ಯಮಂತ್ರಿ ರಾಮನಗರದಿಂದ ಮುಖ್ಯಮಂತ್ರಿ ನೀನು ಇರುವಂತಹ ಪಕ್ಷ ಸರ್ಕಾರದಿಂದ ಒಂದು ಭಾವಟ ಇಲ್ಲದೆ ಪಾದಯಾತ್ರೆ ನಡೀತಾ ಇದೆಯಲ್ಲ ನಿನ್ನ ಒಬ್ಬನ ಅಧಿಕಾರಕ್ಕೋಸ್ಕರ ನಿನ್ನ ಪಕ್ಷವನ್ನ ತ್ಯಾಗ ಮಾಡಿದ್ದೆಲ್ಲ ನಿನಗೆ ನಾನು ಅಭಿವೃದ್ಧಿ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ನಿನ್ನ ಒಬ್ಬ ವೈಯಕ್ತಿಕವಾದಂತಹ ಅಧಿಕಾರಕ್ಕೋಸ್ಕರ ಇಡೀ ನಿಮ್ಮ ಪಕ್ಷವನ್ನ ಇವತ್ತು ವಿರೋಧವನ್ನು ಮಾಡಿ ಇವತ್ತು ಪಾದಯಾತ್ರೆಯನ್ನ ಹಮ್ಮಿಕೊಂಡೆ ನಿನ್ಗೊಂದು ಸಾಕ್ಷಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಕುದುರೆ ಎಷ್ಟು ಚೆನ್ನಾಗಿ ರಥವನ್ನ ಬಾರಿ ಓಡಿಸಿದ್ರು ಶಾಟಿ ಹೇಳುದಿಲ್ಲ ಇವತ್ತು ನೆನಪಿರಲಿ ಮೈಸೂರಿಂದ ಏನು ಕೆಂಗೇರಿವರೆಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ವಿರುದ್ಧವಾಗಿ ನಮ್ದು ನಿಮ್ದು ಹೋರಾಟ ಕೆಲವು ನಾವು ಗೆದ್ದಿದ್ದೇವೆ ರಾಮನಗರ ಗೆದ್ದಿದ್ದೇವೆ ಚನ್ನಪಟ್ಟಣ ನೀ ಗೆದ್ದಿದ್ಯಾ ಮಂಡ್ಯ ಗೆದ್ದಿದ್ದೇವೆ ಮದ್ದೂರ್ ಗೆದ್ದಿದ್ದೇವೆ ಶ್ರೀರಂಗಪಟ್ಟಣ ಗೆದ್ದಿದ್ದೇವೆ ಮಳವಳ್ಳಿ ಗೆದ್ದಿದ್ದೇವೆ ತನಪರಾಗಿ ಗೆದ್ದಿದ್ದೇನೆ ಪಾರ್ಲಿಮೆಂಟಲ್ಲಿ ನೀವು ಗೆದ್ದಿದ್ದೀರಿ ನಾನು ಇಲ್ಲ ಅಂತ ಹೇಳುದಿಲ್ಲ ಪಂಜಾಬ್ ಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಸ್ವಲ್ಪ ಯಾಮಾರಬಿಟ್ಟೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಡ್ಯದಲ್ಲಿ ನಮ್ದೊಂದು ಲೆಕ್ಕಾಚಾರ ಸ್ವಲ್ಪ ಫೇಲ್ ಆಯ್ತು ಜನರು ಏನ್ ಕೊಟ್ಟಿದ್ದಾರೆ ಅದಕ್ಕೆ ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ ನಮ್ಗೊಂದು ಪಾಠ ಹೇಳಿದ್ದಾರೆ ಆ ಪಾಠ ನಾನು ಕೇಳ್ತೇನೆ ಆದ್ರೆ ಎಷ್ಟೇ ಕುದುರೆ ಚೆನ್ನಾಗಿ ಓಡಿದ್ರು ಕೂಡ ಆ ರಥದ ಬಾರಿ ಮೇಲೆ ಏಟು ರಥ ಒಡೆಯೋನು ಏಟು ಹೊಡಿದ ಇರುವುದಿಲ್ಲ ಹಂಗೆ ಪ್ರಪಂಚದಲ್ಲಿ ಜನ ನಮಗೆಲ್ಲ ಪಾಠವನ್ನ ಕಲಿಸ್ತಾರೆ ಆದರೆ ಇವತ್ತು ಎಲ್ಲ ಮೊನ್ನೆ ಏನು ಹೇಳಿದೆ ತಾವು ತಮ್ಮ ಭಾಷಣದಲ್ಲಿ ತಮ್ಮ ಮಾಧ್ಯಮ ಸ್ನೇಹಿತರು ಏನು ಹೇಳಿದ್ರೆ ಈ ಗಂಟೆವರೆಗೂ ತಾವು ತಮ್ಮ ವೈಯಕ್ತಿಕವಾಗಿ ನಾನು ಈ ಪಾದಯಾತ್ರೆಯನ್ನ ನನ್ನ ಭೂಮಿ ಇದು ನಾನು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೇನೆ ಬಿಜೆಪಿ ಅಲ್ಲ ಅಂತ ಅಷ್ಟು ಹೇಳಷ್ಟು ಧೈರ್ಯ ಇವತ್ತು ನಿನಗೆ ಸಾಲ್ತಾ ಇಲ್ಲ ನಾನು ಕೆಲವು ಪ್ರಶ್ನೆಗಳನ್ನ ನಮ್ಮ ಶಾಸಕರುಗಳು ಮಂತ್ರಿಗಳು ಕೇಳ್ತಾ ಇದ್ದಾರೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಂಗೆ ಗೊತ್ತಿದೆ ತಾವು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿಗಳನ್ನ ಭೇಟಿ ಮಾಡಿ ಏನೇನು ಪಟ್ಟಿ ಕೊಟ್ಟಿದ್ದೀರಿ ಕೆ ಶಿವಕುಮಾರ್ ಕುಟುಂಬದ ಆಸ್ತಿ ಏನು ಸಿದ್ದರಾಮಯ್ಯವ್ರದ್ದು ಏನು ಅಂತೇಳಿ ಏನು ನೀವೆಲ್ಲ ಏನು ಈ ಶಶ್ ಪಟ್ಟಿಯನ್ನ ಲೆಕ್ಕಾಚಾರ ಹಾಕಿ ಎಲ್ಲೆಲ್ಲ ನಮ್ಮ ಆಸ್ತಿ ಏನಿದೆ ಅಂತ ಹುಡುಕಿ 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 ಪಾಪ ಕೊಟ್ಟಿದ್ದೀರಿ ಬಹಳ ಸಂತೋಷ ಇದಕ್ಕೆಲ್ಲ ಸಿದ್ಧನಾಗಿದ್ದೇನೆ ಎಲ್ಲ ಉತ್ತರವನ್ನು ಕೊಡ್ಲಿಕ್ಕೆ ಸಿದ್ಧನಾಗಿದ್ದೇನೆ ಈ ರಾಮನಗರ ಈ ಚನ್ನಪಟ್ಟಣ ಈ ಮಾಗಡಿ ಏನು ಈ ಕನಪುರ ಯಾರ್ದು ನಮ್ಮ ಭೂಮಿ ಬೆಂಗಳೂರು ಜಿಲ್ಲೆ ಬೆಂಗಳೂರು ಜಿಲ್ಲೆ ಹೋಗಿ ಬೆಂಗಳೂರು ಗ್ರಾಮಾಂತರ ಆಯ್ತು ಬೆಂಗಳೂರು ಗ್ರಾಮಾಂತರ ಹೋಗಿ ಬೆಂಗಳೂರು ನಗರ ಆಯ್ತು ಬೆಂಗಳೂರು ಅನೇಕ ಭಾಗಗಳಾಯ್ತು ನಮ್ಮ ಸ್ವಾಭಿಮಾನವನ್ನು ನಾವು ಬಿಟ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ ನಾವು ರಾಮನಗರ ತಾಲೂಕಿನ ಮಹಾಜನತೆ ನಾವು ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ಕನಕ್ಪುರದ ಮಹಾಜನತೆ ಮಾಗಡಿ ಮಹಾಜನತೆ ಕೆಂಪೇಗೌಡ ಕಟ್ಟಿದ್ರು ಸಿದ್ಧಗಂಗಾ ಸ್ವಾಮಿಗಳು ಶಿವಕುಮಾರ್ ಸ್ವಾಮಿಗಳಲ್ಲಿ ಜನ್ಮ ತಾಳಿದ್ರು ಶಿವಕುಮಾರ್ ಸ್ವಾಮಿಗಳ ಜೊತೆಗೆ ಬಾಲಗಂಗಾ ಸ್ವಾಮೀಜಿಯವರು ಕೂಡ ಇದೇ ಭಾಗದಲ್ಲಿ ಜನ್ಮ ತಾಳಿದ್ರು ಅಂತ ಒಂದು ಪುಣ್ಯ ಭೂಮಿ ನೀವು ಬಂದು ಅಧಿಕಾರವನ್ನು ಮಾಡಿದ್ರಿ ನಮಗೇನು ತಗರಾಲ ಏನಿಲ್ಲ ಜನ ಓಟ್ ಕೊಟ್ಟಿದ್ರು ಆದ್ರೆ ಇದೇ ಇಲ್ಲೇ ಈ ದೇಶದ ಪ್ರಧಾನಮಂತ್ರಿ ಆದಂತಹ ಸ್ಥಾನದಲ್ಲಿ ಮತ್ತೆ ಸಿಎಂ ಲಿಂಗಪ್ಪನವರು ಗೆದ್ದಿತ್ತು ಇತಿಹಾಸವನ್ನ ಯಾರು ಕೂಡ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಜನ ಏನ್ ಬೇಕಾದ್ರೂ ತೀರ್ಮಾನವನ್ನು ಮಾಡಲಿಕ್ಕೆ ಅವಕಾಶ ಇದೆ ನಾನು ನಿಮಗೆ ಕೆಲವು ಪ್ರಶ್ನೆ ಕೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ ನೀವು ಹೇಳಬೇಕು ಪಾದಯಾತ್ರೆಗೆ ಬರ್ತಾ ಇದ್ದೀರಿ ಬಹಳ ಸಂತೋಷ ಬಿಜೆಪಿಯವ್ರಿಗೂ ಕೇಳ್ತಾ ಇದ್ದೀನಿ ನಾನು ಈಗ ಕೆಲವು ಪ್ರಶ್ನೆಗಳನ್ನ ಭ್ರಷ್ಟಾಚಾರದ ಕೆಲವು ಪ್ರಶ್ನೆಗಳನ್ನ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮ್ಮ ಹತ್ರ ಮಾತಾಡೋದು ಅನೇಕ ಮಂತ್ರಿಗಳ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಅವರು ಕೂಡ ಮಾತಾಡೋದು ಬೋಲಿ ನಿಗಮದಲ್ಲಿ ಆಗಿರಂತಹ ಹಗರಣದ ಬಗ್ಗೆ ತಾವು ವಿವರಣೆಯನ್ನು ಕೊಡ್ಬೇಕು ಕೃಷಿ ಮಾರುಕಟ್ಟೆ ಅಲ್ಲಿ ಆಗಿರೋ ಹಗರಣ ಸುಮಾರು ಅಲ್ಲಿ ಕೃಷಿ ಮಾರುಕಟ್ಟೆಗಳಲ್ಲಿ ನಲವತ್ತೇಳು ಕೋಟಿ ಬೋಲಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಕರ್ನಾಟಕ ಕೃಷಿ ಕುಲ ಮಾರ್ಗ ಮಹಾಮಂಡಲಿಯಲ್ಲಿ ಇಪ್ಪತ್ನಾಲ್ಕು ಕೋಟಿ ಯಾರು ಮುಖ್ಯಮಂತ್ರಿ ಆಗಿದ್ರು ಯಾರು ಮಂತ್ರಿ ಆಗಿದ್ರು ಯಾರು ಚೇರ್ಮನ್ ಆಗಿದ್ರು ಏನಾಗಿದ್ರು ತಾವು ಹೇಳ್ಬೇಕು ನೀವು ಹೇಳಲಿಲ್ಲ ಅಂದ್ರೆ ನಾವು ಹೇಳ್ತೀವಿ ಇನ್ನೊಂದು ವಾರ ಟೈಮ್ ಇದೆ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತೀವಿ ಅದೇ ಕುಮಾರಣ್ಣ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ ನಿಮ್ ತಂದೆ ಈ ಭೂಮಿಗೆ ಬಂದಾಗ ನಿಮ್ಗೆ ಎಷ್ಟು ಜಮೀನ್ ಇತ್ತು ಎಷ್ಟೋ ಜಮೀನನ್ನ ಇಲ್ಲಿ ಪಡ್ಕೊಂಡ್ರಿ ಯಾರ್ ಜಮೀನು ಪಡ್ಕೊಂಡ್ರಿ ಈಗ ಎಷ್ಟು ಎಕರೆ ಆಗಿದೆ ಯಾರ ಹೆಸರು ಟ್ರಾನ್ಸ್ಫರ್ ಆಯ್ತು ವಾಪಸ್ ಹೆಸರಿಗೆ ಹೆಂಗ್ ಬಂತು ಆ ಭೂಮಿ ದಾಖಲೆಗಳು ಇದೆಯಾ ಇಲ್ಲಿ ನೂರಾರು ಎಕರೆ ಇಲ್ಲಿ ತಮ್ದೋ ತಮ್ಮ ಕುಟುಂಬದವ್ರು ಇಲ್ಲಿದೆ ದೇವರೇ ಕುಂಬಳಗೋಡ್ತಾವು ಒಂದು ಇನ್ನೂರು ಇನ್ನೂರ ಎಕರೆ ಇದೆ ಅಲ್ಲಿ ದೊಡ್ಡ ಗುಬ್ಬಿ ಗುಬ್ಬಿ ಬೆಂಗಳೂರು ಉತ್ತರ ಯಲಂಕ ಯಲಂಕದ ಪಕ್ಕದಲ್ಲಿ ಏನೇನು ಬಾಲಕೃಷ್ಣೇಗೌಡ ಒಬ್ಬ ಆಫೀಸರು ನೀವು ಸಿನಿಮಾ ತೋರಿಸ್ತಿದ್ರಿ ನೀವು ಒಬ್ಬ ಕಾಂಟ್ರಾಕ್ಟ್ರು ನಮ್ಮ ತಂದೆಗೂ ಕೂಡ ಪಾಪ ಜಮೀನು ಇರಲಿಲ್ಲ ಮುಂಜೂರಾತಿಯನ್ನು ಮಾಡಿಕೊಂಡ್ರು ನಮ್ಗೇನು ತಗರಲ್ಲಿಲ್ಲ ಹೆಂಗ್ ಬಂತು ಎಲ್ಲಿಗೆ ಬಂತು ಎಷ್ಟು ಬಂತು ಈಗ ನೆಲಮಂಗ್ಲೂದಲ್ಲಿ ಎಷ್ಟಿದೆ ಆಸಂದರ್ ಎಷ್ಟಿದೆ ಎಷ್ಟಾಗಿದೆ ತಮ್ಮ ಮೌಲ್ಯ ಎಷ್ಟು ದಯವಿಟ್ಟು ತಾವು ಈ ರಾಜ್ಯದ ಜನತೆಗೆ ತಿಳಿಸ್ಬೇಕಲ್ವಾ ತಮ್ಮ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕಲ್ಲ ತಾವು ಒಲ ಉಳ್ತಾ ಇರೋದು ತಾವು ವ್ಯಾಪಾರ ಮಾಡ್ತಾ ಇರೋದು ತಾವು ವಹಿವ್ ಮಾಡ್ತಾ ಇರೋದು ಗೊತ್ತಲ್ಲ ನನ್ಗೆ ಹೇಳ್ತಿರಲ್ಲ ಲಲುಕ್ ಕುಮಾರ್ ಅಂತ ಅದೇನೋ ಸಿನಿಮಾ ತೋರಿಸ್ತಾ ಇದೆ ಅಂತ ಹೇಳ್ತಿರಲ್ಲ ಚರ್ಚೆಗೆ ಬನ್ನಿ ಅಂತ ಕರೆದೇ ಬಾಬಾ ಅಸೆಂಬ್ಲಿಂದ ಪಾರ್ಲಿಮೆಂಟ್ ಮುಟ್ಟೋದಿ ಈಗೂ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಶಾಸಕರು ಯಾರಾಗಿದೆ ನನಗೆ ಇಲ್ಲೆಲ್ಲ ಟಿ ವಿಲೋ ಅಲ್ಲೋ ಇಲ್ಲೋ ಮಾಡಿದ್ರೆ ಒಂಟು ಹೋಯ್ತದೆ ನಾನು ಅಸೆಂಬ್ಲಿಗೆ ದಾಖಲೆ ಆಗಿರಬೇಕು ಅಂತ ನಾನು ಎಲ್ಲ ಕಾಯ್ಕೊಂಡು ಪಟ್ಟಿ ಎಲ್ಲ ಕಾಯ್ಕೊಂಡಿದ್ದೆ ಈಗ ನಿಮ್ಮ ಎಮ್ ಎಲ್ ಎಗಳಿಗೆ ಯಾರಿಗೆ ಆಗಲಿ ಇಲ್ಲ ನಿಮ್ಮ ಎಮ್ ಎಲ್ ಸಿಗಳಿಗೆ ತಂದು ನಿಮ್ಮ ದಾಖಲೆಯನ್ನು ಕೊಟ್ಟು ನನ್ನ ನನ್ನ ಕುಟುಂಬದ ಬಗ್ಗೆ ಬನ್ನಿ ಚರ್ಚೆ ಮಾಡಿ ನಾನು ಮರ್ತಿದ್ದೆ ನಾವು ನೀವು ಒಂದಾದಾಗ ನನ್ನ ತಂಗಿ ಮೇಲೆ ಹಾಕಿದ ಕೇಸು ನನ್ನ ಹೆಂಡತಿ ಮೇಲೆ ಹಾಕಿದ ಕೇಸು ನನ್ನ ತಮ್ಮನ ಹಾಕಿದ ಕೇಸು ಈ ರವಿ ಮೇಲೆ ನಿಮ್ ತಮ್ಮ ಕೂಡ ಆ ಆಫೀಸರ್ ಕೇಳಿ ಏನೇನ್ ಕೇಸ್ ಹಾಕಿದ್ದ ನೀನ್ ಮಾಡಿಸಿದ್ದೆ ಬಾಲಗರ ಸ್ವಾಮೀಜಿ ಮೇಲೆ ಯಾವ ರೀತಿ ಕೇಸ್ ಆಯ್ತು ಚಂದ್ರಪ್ಪುರ್ ಕೇಳಿ ಅದೆಲ್ಲ ಕೂಡ ನಾನು ಮಾಡ್ತಿದ್ದೆ ಆದ್ರೆ ಮತ್ತೆ ಒಂದ್ ವರ್ಷಕ್ಕೆ ನೆರ್ಮಾಡುವಂತ ಕೆಲಸವನ್ನು ತಾವು ಮಾಡಿದ್ದೀರಿ ಇದಕ್ಕೆಲ್ಲ ಉತ್ತರವನ್ನು ಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ ಚರ್ಚೆಗೆ ಸಿದ್ಧರಾಗಿದ್ದೇನೆ ಅಸೆಂಬ್ಲಿಗೆ ತಯಾರಾಗಿದ್ದೇನೆ ಎರಡು ಅಸೆಂಬ್ಲಿ ದಾಟೋಯ್ತು ಅಟ್ಲೀಸ್ಟ್ ನೆಕ್ಸ್ಟ್ ಅಸೆಂಬ್ಲಿ ಅವರು ಏಕೆಂದ್ರೆ ಮುಂದಿನ ನಮ್ಮ ಪೀಳಿಗೆಗಳು ನಿಮ್ಮ ಎಲ್ಲ ಅನಿಷ್ಟಗಳು ನಿಮ್ಮ ಸೋಜನೆಗಳು ಆಸ್ತಿಗಳು ಎಷ್ಟೊಬ್ಬ ಆಫೀಸರು ಒಬ್ಬ ಸರ್ಕಾರಿ ನೌಕರಿ ಇವತ್ತು ಎಷ್ಟು ಸಾವಿರ ಕೋಟಿಗಿದ್ದಾನೆ ಅಂತೇಳಿ ನಾನು ಬಹಿಲೆಗೆ ಸಿದ್ಧನಾಗಿದ್ದೇನೆ ನಿಮ್ಮ ಕಂತೆಗಳನ್ನ ಇದಾರಲ್ಲ ಇನ್ನ ನಿಮ್ಮ ಸೋದರ ಅಂಕೇರ್ ಕಳ್ಸ್ಕೊಡಿ ನೆಲ್ಬಂಗದಿರ್ಬೋದು ಬೆಂಗಳೂರು ಇರ್ಬೋದು ಏರ್ಪೋರ್ಟ್ ರಸ್ತೆಯಲ್ಲಿ ಉತ್ತರ ಇರ್ಬೋದು ದೇಗುಲ ಇರ್ಬೋದು ಇಲ್ಲಿ ಇರ್ಬೋದು ಎಲ್ಲ ಚರ್ಚೆ ಮಾಡಲಿಕ್ಕೆ ಏನ್ ಅನೇಕ ಮೈನಿಂಗ್ಗಳು ಇರ್ಬೋದು ಎಲ್ಲವನ್ನ ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧ ನಾನು ಬಿಡಿಸಿನ ಹೇಳ್ತಾ ಇಲ್ಲ ನಾನು ಯಾವ ಚಾರ್ಜ್ ಶೀಟ್ ಏನ್ ಹಾಕಿದ್ದಾರೆ ಅದನ್ನು ಚರ್ಚೆ ಮಾಡಕ್ ಹೋಗ್ತಾ ಇಲ್ಲ ಏನು ಪ್ರಾಕ್ಟೀಸ್ ಕಾನ್ಸ್ಟಿಟ್ಯೂಷನ್ ಗೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹೆಂಗೆ ಅರ್ಜಿಯನ್ನು ಕಳಿಸಿದ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ನಾನು ಚರ್ಚೆ ಮಾಡೋದು ಮಾಡಿ ಬೇಡ ಅಂತ ಈ ಪ್ರಶ್ನೆ ಸವಾಲನ್ನ ಆ ವಿಜೇಂದ್ರ ಇದಲ್ಲ ವಿಜೇಂದ್ರ ಪಾಪ ಏನು ಹೇಳ್ತಿದ್ದ ನನ್ನ ಮೇಲೆ ಹೇಳ್ತಾ ಇದ್ದಲ್ಲ ಮುಖ್ಯ ಹೊತ್ತು ಈ ಪಾದಯಾತ್ರೆ ನಡೆಸಕ್ಕೆ ಮೂಡಾಗರಣಕ್ಕೆ ಕಾಸು ಕಾಂಗ್ರೆಸ್ ಅವರು ಇದ್ದಾರೆ ಹಿಂದೆ ಏ ವಿಜೇಂದ್ರ ನಿನಗೆ ತಾಕತ್ತಿದ್ರೆ ನಿನಗೆ ಬೇರೆ ಹೋದ್ರೆ ಕಾಂಗ್ರೆಸ್ ಯಾವ ಕಾಂಗ್ರೆಸ್ ಪಾರ್ಟಿನ ಕುಮ್ಮ ಕೊಟ್ಟ ಹೆಸರು ಹೇಳು ನಾನು ನಿಮ್ದನ್ನ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟರ್ ಕಾಂಗ್ರೆಸ್ ಪಕ್ಷ ಶಾಂಪ್ರೆ ಮಾಡಿದೆ ತಿಳ್ಕೊಬೇಕು ನಾನು ಇದನ್ನ ಚರ್ಚೆ ಮಾಡಕ್ ನಾನು ಹೋಗುದಿಲ್ಲ ಇಷ್ಟಿ ಈ ಹೋರಾಟಕ್ಕೆ ಇವತ್ತು ಇವತ್ತು ಬಿಡದೆ ನಾಳೆ ರಾಮನಗರ ನಾಳಿದ್ದು ಚಟ್ಪಟ್ಟಣ ಆಚೆ ನಾಳಿದ್ದು ಮದ್ದೂರು ಆಮೇಲೆ ಮಂಡ್ಯ ಆಮೇಲೆ ಮೈಸೂರು ಪ್ರತಿದಿನ ಈ ರೀತಿ ಪ್ರಶ್ನೆಗಳನ್ನ ನಾವು ಕೇಳ್ತೇವೆ ನಾಳೆ ಒಂದು ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆ ಅಂತ ಇವತ್ತು ನಾವು ನೀವು ಬೇಡ ನೀವು ಜನ ಪರಿಹಾರವನ್ನ ಜನಕ್ಕೆ ಪಾಪ ಇವತ್ತು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ ನೀರು ಇವತ್ತು ನೀರು ತಮಿಳ್ನಾಡುಗೆ ಹೋಗ್ತಾರೆ ಹೇಳಲ್ಲಪ್ಪ ಒಂದೇ ದಿನದಲ್ಲಿ ಒಂದೇ ಗಂಟದಲ್ಲಿ ಮೇಗೆದ ಅನುಮತಿ ಕೊಡ್ತೀನಿ ಅಂತ ಯಾಕೆ ಕುಮಾರಣ್ಣ ನಿನ್ನ ಬಜೆಟ್ ಅಲ್ಲಿ ಮಾತಾಡಲಿಲ್ಲ ನಿನ್ನ ಮಂತ್ರಿಗಳು ಯಾರು ಮಾತಾಡಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಆಗಿದೆ ಅನ್ಯಾಯವನ್ನ ನ್ಯಾಯವನ್ನು ಕೊಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತೆರಿಗೆ ನನ್ನ ಹಕ್ಕು ಅಂತ ಹೋರಾಟವನ್ನು ಮಾಡುತ್ತದೆ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಸೋ ಚಿಂತೆ ಇಲ್ಲ ನನಗೆ ಭರವಸೆ ಇದೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರರಿಗೆ ಹೇಳ್ತೀನಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಸಾಕು ಮಾಡಿದ್ದಾರೆ ನಾವು ಮಾಡ್ತೇವೆ ಆ ವಿಶ್ವಾಸ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತೆಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಈಗ ಅವ್ರು ಯಾರು ಮಾತಾಡಿದ್ರು ದೇವರಾಜಂತ ವೀರಯ್ಯ ಮಂತ್ರಿ ನಮ್ಮ ಎಂ ಎಸ್ ಸಿ ನಲವತ್ತೇಳು ಕೋಟಿ ಹಂಗೆ ನುಂಗ್ಬಿಟ್ಟು ಜೈಲಿದ್ದ ಯಾಕೆ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ತನಿಖೆ ಯಾಕೆ ನಡೆಸಲಿಲ್ಲ ನಾವು ತನಿಖೆ ನಡೆಸಬೇಕಾಗಿತ್ತು ಹಂಗೆ ದೊಡ್ಡ ಪಟ್ಟಿ ಇದೆ ಕೃಷಿ ಮಾರುಕಟ್ಟೆ ಮಂಡಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಆ ಸಿಂಡಿಕೇಟ್ ಬ್ಯಾಂಕ್ ಇಂದ ಒಂಟೋಯ್ತು ಹೋಯ್ತು ಅಕ್ರಮವಾಗಿ ಎಂಬತ್ತೇಳು ಕೋಟಿ ಪೋಲಿಂಗ್ ನಿಗಮ ಎಸ್ ಬ್ಯಾಂಕ್ ಹೊಂಟೋಯ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ಇದನ್ನು ಹೇಳಿ ಕರ್ನಾಟಕ ಕಶಕುಲ ಕರಕುಶಲ ಅಭಿವೃದ್ಧಿ ನಿಗಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಬಿ ಐ ಬ್ಯಾಂಕ್ ಹಂಗೆ ಫಿಕ್ಸೆಡ್ ಡಿಪಾಸಿಟು ಬೇರೆ ಕಡೆ ಹೊಂಟೋಯ್ತು ಇದಕ್ಕೆ ಉತ್ತರ ಹೇಳಿ ಆಮೇಲೆ ಬಿಡಿ ಮೈಸೂರದ್ದು ಬಿಡಿ ಎಲ್ಲಿ ಬೇಕಾದ್ರೂ ನಾನು ಮಾತಾಡ್ತೀನಿ ಎಲ್ಲ ಮಾತಾಡೋದು ಏನು ಚಿಂತೆ ಇಲ್ಲ ಎಷ್ಟಕ್ಕೆ ನನ್ನ ಕುಮಾರಣ್ಣ ನಿನ್ನ ಕುಮಾರಣ್ಣ ನಾನು ಅಣ್ಣ ಅಂತ ಒಪ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ನಾನು ಪರಮೇಶ್ವರ್ ಅವರು ಮಾಡಿದ್ದೇವೆ ಇದೇ ಸಿದ್ದರಾಮಯ್ಯ ಬಂದು ನಿನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಲವತ್ ಮೂವತ್ತೆಂಟು ಜನ ಇದ್ದವರು ಎಂಬತ್ ಜನ ನಾವು ಬರ್ಕೊಟ್ಟಿದ್ದೇವೆ ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು ಏನ ಗಮ್ದನ್ ಇಟ್ಕೊಳ್ಬೇಕು ಅಂತ ಹೇಳಿ ಇನ್ನು ಎಲ್ಲ ಆಸ್ತಿಗಳು ಹೆಂಗ್ ಬಂತು ಏನಾಯ್ತು ಮೂಲ ಏನಾಯ್ತು ಯಾರ್ದು ಜಮೀನು ಗ್ರ್ಯಾಂಟ್ ಇದೆಯಾ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಹೆಂಗಾಯ್ತು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಜಮೀನು ಎಷ್ಟು ನುಂಗಿದ್ದಾರೆ ಎಲ್ಲ ಕೂಡ ನೀನೇ ಬಿಚ್ಚಿ ಮಾತಾಡಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ಈ ಹೋರಾಟಕ್ಕೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾಳೆ ಕೂಡ ಕಾರ್ಯಕ್ರಮ ನಡೀತದೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ನಾನು ಹೇಳ್ತೇನೆ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಇದು ಒಂದಿನ ಅಲ್ಲ ಏಳು ದಿನದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಕೂಡ ತಾವು ಹೆಜ್ಜೆ ಆಗ್ಬೇಕು ಬರಬೇಕು ನಾವು ಪಾದಯಾತ್ರೆ ಮಾಡೋದಿಲ್ಲ ಈ ರೀತಿ ಸಭೆ ಮಾಡಿ ಪ್ರಶ್ನೆಗಳನ್ನು ಹೇಳ್ತೇವೆ ಆ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಬೇಕು ಈ ಪ್ರಶ್ನೆ ಬಿಜೆಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು ಆ ಬರೀ ಗದ್ದಲ ಬರೀ ಹಿಟ್ಟರನ್ನು ಡಿ ಜಿ ಒಂದ್ ಕಡೆ ಹೇಳ್ತಾರೆ ನಾನು ಕುಮಾರಸ್ವಾಮಿಗೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ ಏನ್ ಹೇಳಿದ್ದೆ ಗೊತ್ತಾ ಎತ್ತೆತ್ತು ಬೀಳುತ್ತಿ ಹೇ ಗೊತ್ತಾಡಿ ಸೋಲುತ್ತಿಹೇ ಹೇ ಕತ್ತಲ ಕದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯ ಜಗವೆಂದು ಉದ್ದರಿಸಿ ಎನ್ನುತ್ತೀ ಸಖನೆ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಮಂಕುತಿಮ್ಮ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಹಂಗೆ ಅಶೋಕಣ್ಣ ನೀನು ವಿಜೇಂದ್ರ ನೀನು ಕುಮಾರಣ್ಣ ನೀನು ಅಶೋಕ್ಣ್ಣ ನೀನು ಇದಕ್ಕೆ ಸಿಟಿ ರವೆ ನೀನು ಇದಕ್ಕೆ ನಿನ್ನ ಪಾದಯಾತ್ರೆ ಉತ್ತರ ಹೇಳಬೇಕು ಅಂತ ಹೇಳಿ وطاسي أنا مات مكسرين نمسكرا